ಆ ಊರಲ್ಲಿರೋ ಒಂಟಿ ಮನೆಗೆ ಬರೋದಕ್ಕೆ ಜನ ಹೆದರ್ತಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಮಕ್ಕಳಿರುವಂತಹ ಮನೆಯಲ್ಲಿ ಪ್ರೇತಾತ್ಮ ಒಂದು ಅಟ್ಟಹಾಸ ಮೆರಿತಿದ್ಯಂತೆ. ರಾತ್ರಿಯಾದ್ರೆ ಸಾಕು ಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಇವೆ.
ಕಗ್ಗತ್ತಲ ರಾತ್ರಿ, ಒಂಟಿ ಮನೆ, ಇಬ್ಬರು ಹೆಣ್ಣು ಮಕ್ಕಳಿರೋ ಸಣ್ಣ ಸಂಸಾರ. ರಾತ್ರಿಯಾದ್ರೆ ಸಾಕು ಈ ಮನೆಯಲ್ಲಿ ನಡೆಯಬಾರದ್ದು ನಡೆಯೋದಕ್ಕೆ ಶುರುವಾಗತ್ತೆ. ಎಲ್ಲಿಂದಲೂ ಶಬ್ದ ಕೇಳುತ್ತೆ, ಮನೆಯೊಳಗೆ ಯಾರೋ ಓಡಾಡಿದಂತಾಗತ್ತೆ. ಇದಾದ ಕೆಲವೇ ಹೊತ್ತಲ್ಲಿ ಹೊರಗಿನಿಂದ ಯಾರೋ ಕೂಗಿ ಕರೆದಂತಾಗತ್ತೆ. ಏನಾಗ್ತಿದೆ ಅಂತ ನೋಡೋದ್ರೊಳಗೆ ಮನೆಯವರ ಬಟ್ಟೆಗೆ ಬೆಂಕಿ ಬಿದ್ದಿರುತ್ತೆ. ಈ ಎಲ್ಲ ವಿಚಿತ್ರ ಅನುಭವಗಳ ಮಧ್ಯೆ ಪ್ರೇತಾತ್ಮದ ಆವಾಹನವೂ ಆಗುತ್ತೆ. ಯಾರ ಕಣ್ಣಿಗೂ ಕಾಣಲ್ಲ, ಏನಾಗ್ತಿದೆ ಅನ್ನೋದು ಗೊತ್ತಾಗಲ್ಲ. ಆದ್ರೆ ಹೆಣ್ಣು ಮಗಳ ಕತ್ತು ಮಾತ್ರ ಬಿಗಿ ತಾನೇಗಿರುತ್ತೆ. ದೆವ್ವ ಭೂತಗಳೆಲ್ಲ ಕಟ್ಟು ಕತೆ ಅನ್ನೋರ ಮಧ್ಯೆ ಇದೊಂದು ಮನೆಯಲ್ಲಿ ನಿತ್ಯವೂ ಚಿತ್ರ ವಿಚಿತ್ರ ಅನುಭವಗಳಾಗ್ತಿವೆ. ರಾತ್ರಿಯಾದ್ರೆ ಸಾಕು ಇಡೀ ಮನೆ ಆವರಿಸತ್ತೆ ಪ್ರೇತಾತ್ಮ. ಮಾಟ ಮಂತ್ರದ ಕಾಟವು, ಪ್ರೇತಾತ್ಮದ ಅಟ್ಟಹಾಸವು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಾಲಾಡಿಯಲ್ಲೀಗ ದೆವ್ವ ಭೂತಗಳದ್ದೇ ಸದ್ದು. ಸಂಜೆಯಾದ್ರೆ ಸಾಕು ದೆವ್ವದ ಕೂಗು ಕೇಳೋದಕ್ಕೆ ಶುರುವಾಗುತ್ತಂತೆ. ಕಟ್ಟು ಕಥೆಯನ್ನು ಅದೆಷ್ಟೋ ಮಂದಿಗೆ ಪ್ರೇತಾತ್ಮದ ಅಟ್ಟಹಾಸ ನಡುಕ ಹುಟ್ಟಿಸ್ತಿದೆ. ಇದೇ ಮನೆಯಲ್ಲೇ ನೋಡಿ ಅಗೋಚರ ಶಕ್ತಿಯ ಸಂಚಾರ ಆಗ್ತಿರೋದು. ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ದ ಸುಂದರ ಸಂಸಾರ ಇವರದ್ದು. ತಾವಾಯ್ತು ತಮ್ಮ ಪಾಡಾಯ್ತು ಅಂತಾಗಿದ್ದವರು ಈಗ ದುಷ್ಟ ಶಕ್ತಿಯ ಹೊಡೆತಕ್ಕೆ ಸಿಲುಕಿ ನಲುಗಿ ಹೋಗ್ತಿದ್ದಾರೆ. ಸೂರ್ಯ ಮುಳುಗ್ತಿದ್ದಂತೆ ಇಡೀ ಮನೆಯಲ್ಲಿ ಭಯ ಆವರಿಸತ್ತೆ. ಒಬ್ಬೊಬ್ಬರೇ ಓಡಾಡೋದಕ್ಕೆ ಹೆದರ್ತಾರೆ. ಎಲ್ಲಿ ಏನಾಗುತ್ತೋ, ಎಲ್ಲಿ ವಿಕಾರ ರೂಪ ಕಣ್ಣಿಗೆ ಬೀಳುತ್ತೋ ಅಂತ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ.
ದುಷ್ಟಶಕ್ತಿಗಳ ಅನುಭವ ಪಡೆದವರು ಕೆಲವಾರು ಮಂದಿ, ಆದರೆ ಆ ಅನುಭವ ಬಹಳಷ್ಟು ಭೀಕರವಾಗಿರುತ್ತೆ. ಇಂತಹದ್ದೇ ಒಂದು ಅನುಭವವನ್ನು ಕಳೆದ ಮೂರು ತಿಂಗಳಿಂದ ಒಂದು ಕುಟುಂಬ ಅನುಭವಿಸ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಸಮೀಪದ ಒಂದು ಮನೆಯಲ್ಲಿ ನಾವಿದ್ದೇವೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಈ ಮನೆಯವರು ಕಳೆದ ಮೂರು ತಿಂಗಳಿಂದ ಮನೆಯೊಳಗೆ ಒಂದು ದುಷ್ಟಶಕ್ತಿ ಇರೋ ಬಗ್ಗೆ ಅನುಭವವನ್ನು ಕಂಡುಕೊಳ್ತಾ ಇದ್ದಾರೆ.
ಉಮೇಶ್ ಶೆಟ್ಟಿ ಕುಟುಂಬ ಹುಟ್ಟಿ ಬೆಳೆದದ್ದೆಲ್ಲ ಇದೇ ಮನೆಯಲ್ಲೇ. ಹಿಂದೆ ಯಾವತ್ತೂ ಇಂಥ ಅನುಭವ ಆಗಿರ್ಲಿಲ್ಲ. ಜಸ್ಟ್ ಮೂರೇ ಮೂರು ತಿಂಗಳಿಂದ ಈ ಪ್ರೇತಾತ್ಮದ ಸಂಚಾರ ಶುರುವಾಗಿದ್ಯಂತೆ. ಒಂದು ದಿನ ಉಮೇಶ್ ಶೆಟ್ಟಿಯವರ ಬೈಕ್ನಲ್ಲಿ ಯಾರೋ ಭಸ್ಮಾಗಿಟ್ಟಿದ್ರಂತೆ. ಇದನ್ನ ನೋಡಿದ ಉಮೇಶ್ ಶೆಟ್ಟಿಗೆ ಹತ್ತಾರು ಪ್ರಶ್ನೆ ಕಾಡಿತ್ತು. ಇದೇನಿದು, ಎಲ್ಲಿಂದ ಬಂತು, ಯಾರು ತಂದಿಟ್ರು ಅಂತ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ರು. ಕೊನೆಗೆ ಹೆಂಡತಿ ಮಕ್ಕಳನ್ನ ಕೇಳೋಣ ಅಂತ ಮನೆಗ್ ತಗೊಂಡು ಹೋಗಿದ್ರು. ಅಲ್ಲಿಂದ ಚಿತ್ರ ವಿಚಿತ್ರ ಅನುಭವ ಆಗೋದಕ್ಕೆ ಶುರುವಾಗಿದ್ದು. ಹೀಗಾಗಿ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಉಮೇಶ್ ಶೆಟ್ಟಿ ಕಣ್ಣೀರಿಡ್ತಿದ್ದಾರೆ.
ಒಳಗಿಂದ ಪಾತ್ರೆ ಬಿಸಾಡುವುದು, ಹೊರಗೆ ಹೊರಗಿಂದ ಬಟ್ಟೆ ಕೊಂಡು ಸುಟ್ಟು ಹಾಕುವುದು, ಮತ್ತು ಕುತ್ತಿಗೆ ಹಿಡುವುದು, ಮತ್ತು ಮಕ್ಕಳಿಗೆ ಕಾಣುವುದು, ಆ ಥರದ್ದೆಲ್ಲ ಉಂಟು ಅದರ ಒಳಗೆ. ಇದು ಮೂರು ತಿಂಗಳಾಯಿತು.
ಈ ಮನೆಯಲ್ಲಿ ಆಗ್ತಿರೋ ಅನುಭವಗಳು ಒಂದೆರಡಲ್ಲ. ಇದ್ದಕ್ಕಿದ್ದಂತೆ ಪಾತ್ರೆಗಳು ಬೀಳ್ತಾವಂತೆ, ಎಲ್ಲೆಂದರಲ್ಲಿ ಅನ್ನ ಚೆಲ್ಲಿರುತ್ತೆ, ಮನೆಯವರ ಬಟ್ಟೆಗೆ ತನ್ನಿಂತಾನೆಯೇ ಬೆಂಕಿ ಹೊತ್ಕೊಳ್ಳತ್ತೆ. ಹತ್ತಾರು ಜನರ ಎದುರಲ್ಲೇ ಈ ಹೆಣ್ಣು ಮಗಳು ಹೇಗೆ ನರಳಾಡ್ತಿದ್ದಾಳೆ ನೋಡಿ. ಯಾರೋ ಕುತ್ತಿಗೆ ಬಿಗಿದಂತಾಗತ್ತೆ ಅಂತ ವಿಲವಿಲ ಒದ್ದಾಡಿ ಹೋಗಿದ್ದಾಳೆ. ಇದು ಒಂದೆರಡು ದಿನದ ಅನುಭವವಲ್ಲ, ಪ್ರತಿದಿನ ಮಲಗ್ದಾಗ್ಲೂ ಇಂಥದ್ದೇ ಅನುಭವ ಆಗ್ತಿದ್ಯಂತೆ. ಹೀಗಾಗಿ ಉಮೇಶ್ ಶೆಟ್ಟಿಯವರ ಮಕ್ಕಳು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಮನೆಯೊಳಗೆ ಆಗಾಗ ಬಿಳಿ ಆಕೃತಿಯೊಂದು ಕಾಣಿಸಿಕೊಳ್ಳತ್ತೆ. ನಾವೇ ಫೋಟೋವನ್ನ ತೆಗೆದಿದ್ದೇವೆ ಅಂತ ಇದೇ ಫೋಟೋವನ್ನ ನಮ್ಮ ಮುಂದಿಟ್ಟಿದ್ದಾರೆ.
ಹೊರಗೆ ಬಂದಾಗ ವೀಡಿಯೋ ತೆಗಿತಿದ್ದೆ. ಆಗ ಅವರು ಕೂಡ ಅವರ ಫ್ರೆಂಡ್ಸ್ನವರು ಇದ್ದರು. ಆಗ ಹೊರಗಡೆ ಯಾವುದೋ ಬೆಂಕಿಯನ್ನು ಇಟ್ಕೊಂಡು ಹೋದದ್ದು ಮಾತ್ರ ಕಾಣ್ತದೆ. ಅದನ್ನು ವೀಡಿಯೋ ತೆಗೆದಿದ್ದೇನೆ ನಾನು. ಬೇರೆ ಇಲ್ಲೆಲ್ಲ ಓಡಾಡೋದು ಮತ್ತು ಒಳಗೆ ಐಟಮ್ ಇದ್ದದ್ದೆಲ್ಲ ಬಿಸಾಡ್ತಿತ್ತು.
ಸಂಜೆಯಾಗ್ತಿದ್ದಂತೆ ಬರ್ತಾರೆ ನೂರಾರು ಜನ. ಪ್ರೇತಾತ್ಮದ ಅಟ್ಟಹಾಸದ ವಿಷಯ ಇಡೀ ಬೆಳ್ತಂಗಡಿಯನ್ನ ಆವರಿಸಿದೆ. ಹೀಗಾಗಿ ಸಂಜೆಯಾದ್ರೆ ಸಾಕು ಇವರ ಮನೆ ಬಳಿ ನೂರಾರು ಜನ ಬರ್ತಿದ್ದಾರೆ. ಪ್ರೇತಾತ್ಮವನ್ನ ಕಣ್ಣಾರೆ ನೋಡಬೇಕು, ಸತ್ಯಶೋಧನೆ ಮಾಡಬೇಕು ಅಂತ ಮಧ್ಯರಾತ್ರಿವರೆಗೂ ಕಾದು ಕೂತ್ಕೊಳ್ತಿದ್ದಾರೆ. ಇದು ಅಕ್ಕಪಕ್ಕದ ಮನೆಯವರಿಗೂ ನಡುಕ ಹುಟ್ಟಿಸುವಂತೆ ಮಾಡಿದೆ.
ಇಲ್ಲಿಗ ಎಲ್ಲರೂ ಬಂದು ಈಗ ಪಬ್ಲಿಕಲ್ಲಿ ಈ ಥರ ಆಗುವುದಾದ್ರೆ ನಾ ಎಲ್ಲ ಈ ಪಬ್ಲಿಕ್ ಈ ಆ ಆ ಕಡೆ ಮನೆಗೆ ಕೂಡ ನಿದ್ರೆ ಇಲ್ಲ, ಮಕ್ಕಳಿದ್ದಾರೆ ಎಲ್ಲರೂ ಈ ಕಡೆ ಯಾ ಇಲ್ಲಿ ಮಲಗಲಿಕ್ಕೆ ಆಗುವುದಿಲ್ಲ. ಅಂಥದ್ರಲ್ಲಿ ಇಂಥದ್ದು ಎಲ್ಲ ಇರುವಾಗ ಅದಕ್ಕೆ ಸೂಕ್ತವಾಗಿ ಅವರೇ ಪರಿಹಾರ ಮಾಡಬೇಕು.
ದೆವ್ವ ಭೂತಗಳು ಇದೆ ಅಂತ ಎಷ್ಟು ಜನ ಹೇಳ್ತಾರೋ, ಇಲ್ಲ ಅನ್ನೋರು ಸಹ ಅಷ್ಟೇ ಜನ ಇದ್ದಾರೆ. ಈ ಬಗ್ಗೆ ಮಾತನಾಡಿದ ವಿಚಾರವಾದಿ ನರೇಂದ್ರ ನಾಯಕ್, ಇದೆಲ್ಲವೂ ಕಟ್ಟುಕಥೆ. ಗೂಗಲ್ ಫೋಟೋ ತೋರಿಸಿ ದೆವ್ವ ಅಂತಿದ್ದಾರೆ. ಮೊದಲು ಇಡೀ ಕುಟುಂಬಕ್ಕೆ ಕೌನ್ಸೆಲಿಂಗ್ ಮಾಡಿಸಬೇಕು ಎಂದಿದ್ದಾರೆ.
ಇಂಥ ಭೂತ ಪ್ರೇತ ಯಾವುದೇ ಇಲ್ಲ. ಅದನ್ನು ಮನುಷ್ಯರು ಮಾಡೋದು. ಅದು ಮನುಷ್ಯರು ಯಾಕೆ ಮಾಡುತ್ತಾರೆ ಎಂಬುದಕ್ಕಾಗಿ ನಾವು ಸರಿಯಾದ ತಪಾಸಣೆಯನ್ನು ಮಾಡಿದರೆ ಸುಲಭವಾಗಿ ಗೊತ್ತಾಗ್ತದೆ. ಯಾಕೆಂದರೆ ಇದೊಂದು ಮನೋವೈಜ್ಞಾನಿಕ ಪ್ರಶ್ನೆ, ಮತ್ತೊಂದು ಇಮೋಷನಲ್ ಪ್ರಶ್ನೆ.
ಒಟ್ನಲ್ಲಿ ಬೆಳ್ತಂಗಡಿಯಲ್ಲಿ ದೆವ್ವದ ಭೀತಿ ಶುರುವಾಗಿದ್ದು ಸತ್ಯವೋ ಸುಳ್ಳು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.